ನಮಸ್ಕಾರ ವೀಕ್ಷಕರೇ. ಒಂದು ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ರೆ, ಇದೊಂದು ರೀಸೆಂಟಾಗಿ ನಡೆದಿರೋದು.
ಹಾಂ ಹಾಂ
ಒಂದು ಫ್ಯಾಮ್ಲಿಯವರು ಅವರು ಕೂತ್ಕೊಂಡಿದ್ರು, ಗಂಡ ಹೆಂಡತಿ ಮಕ್ಕಳು ಅವರೆಲ್ಲ.
ಹ್ಞೂ
ನಾವು ಎಲ್ಲ ಆಚೆ ಕಡೆಯಿಂದ ಹೋಗಿ ಒಂದು ಹೋಟ್ಲಲ್ಲಿ ಕೂತ್ಕೊಂಡಿದ್ರು.
ಹ್ಞೂ
ಅವ್ರಿಗೆ ಆತ್ಮ ಇರೋದು ನನಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಸಡನ್ನಾಗಿ ಆ ಹುಡುಗಿ ನನ್ನ ನೋಡ್ತಾನೆ ಇದ್ಲು, ನಾರ್ಮಲಾಗಿ ಕೂತ್ಕೊಂಡು ಒಂಥರ ಗುರಾಯಿಸ್ಕೊಂಡು ನೋಡ್ತಾನೆ ಇದ್ಲು.
ಹ್ಞೂ ಹ್ಞೂ ನಿನಗೆ ಹಾಂ ಹಾಂ
ಹಾಂ, ಗುರಾಯಿಸ್ಕೊಂಡು ನೋಡ್ತಾನೆ ಇದ್ಲು. ನಾನು ಇದ್ಕೊಂಡು ಯಾಕೆ ಇದು ಹುಡುಗಿ ಹಿಂಗೆ ನೋಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅಬ್ಸರ್ವ್ ಮಾಡಿದೆ.
ಓಕೆ
ಅಬ್ಸರ್ವ್ ಮಾಡಿದ್ರೆ ಆ ಹುಡುಗಿಗೆ ಆತ್ಮ ಇದೆ,
ಓಕೆ ಹಾಂ ಹ್ಞೂ
ಆತ್ಮ ಇರೋದು. ಹುಡುಗಿ ಏನು ಮಾಡಿದ್ಲು, ಬಂದ ತಕ್ಷಣ ನಾನು ಏನೋ ಇದು ಮಾಡ್ತೀನಿ ಅನ್ನೋದಕ್ಕೆ ಅದಕ್ಕೆ ಭಯ ಆಗ್ಬಿಟ್ಟು ನನ್ನ ಗುರಾಯಿಸ್ಕೊಂಡು ಭಯ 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 ನೋಡ್ತಾನೆ ಅವಳೆ.
ಹ್ಞೂ ಹ್ಞೂ
ನೋಡಿದ ಅಕ್ಷರ ಏನಾಯಿತು, ನಾನು ಇಟ್ಕೊಂಡು ಹಿಂಗೆ ಕೆಳಗಡೆಯಿಂದ ಮೇಲೆ ನೋಡ್ತೇನೆ, ಸೀದಾ ನನ್ನ ಹತ್ರ ಬಂದುಬಿಟ್ಲು ಹುಡುಗಿ ಹೋಟ್ಲಲ್ಲೇ.
ಹಾಂ ಹೋಟ್ಲಿಂದ. ಅಯ್ಯೋ ಹಾಂ
ಸೀದಾ ಬಂದುಬಿಟ್ಟು ನನ್ನ ಹತ್ರ ಕೆಳಗಡೆ ಕುತ್ಕೊಂಡ್ಬಿಟ್ಲು.
ಹಾಂ
ನನ್ನ ಹತ್ರ ನೋಡ್ಬಿಟ್ರಿ, ಆ ಥರ ನೋಡ್ಬಿಟ್ರಿ, ನೀವು ಏನಾಯಿತು ಏನಾಯಿತು ಅಂತ ನನಗೆ ಗೊತ್ತಾಯ್ತು ಇದಕ್ಕೆ ಆತ್ಮ ಇದೆ ಅಂತ. ಅದೇ ಆ ಫ್ಯಾಮ್ಲಿಗೆ ಯಾರಿಗೂ ಗೊತ್ತಿಲ್ಲ ಈ ಹುಡುಗಿಗೆ ಆ ಥರ ಇಲ್ಲ ಅಂತ.
ಓ ಅಂದರೆ ಆ ಹುಡುಗಿ ಎಲ್ಲ ಬಂದಿದ್ದು ಅದ್ರ ಒಳಗಡೆ ಇರೋ ಆತ್ಮ ನಿನ್ನ ಹತ್ರ ಬಂದಿರೋದು ನೋಡೋಕ್ಕಾದ ಹುಡುಗಿ ಬಂದಂಗೆ ಕಾಣಿಸುತ್ತೆ.
ಹಾಂ ಹಾಂ, ಹುಡುಗಿ ಕಾಲೇಜ್ ಓದ್ತಾಯಿದ್ರು ಅವರೆಲ್ಲ, ತುಂಬ ಸೋಷಿಯಲ್ ಸರ್ವೀಸು ಚೆನ್ನಾಗಿರೋರು ಅವರು.
ಹಾಂ ಹ್ಞೂ ಹ್ಞೂ
ಅವ್ರಿಗೆ ದೇವ್ರ ಮೇಲೆ ಏನಾದ್ರು ಭಕ್ತಿ ಅನ್ನೋದಿಲ್ಲ, ಅವ್ರಿಗೆ ಭಕ್ತಿ ಅನ್ನೋದಿಲ್ಲ.
ಓಕೆ ಹಾಂ
ಇವರು ಚೆನ್ನಾಗಿ ಸೋಷಿಯಲ್ ಸರ್ವೀಸು ಒಳ್ಳೆ ಚೆನ್ನಾಗಿ ಏನಾರ ಇರೋರೇ ಅವರು.
ಚೆನ್ನಾಗಿದ್ದಾರೆ,
ಟಕ್ಕಂತ ಹುಡುಗಿ ಬಂದ ತಕ್ಷಣ ಇವರೆಲ್ಲ ಏನು ಈ ಹುಡುಗಿ ಇವ್ರ ಹತ್ರ ಬಂದು ಮಾತಾಡ್ತಾರಲ್ಲ ಏನು ಎತ್ತ ಅಂತ ಹೇಳ್ಬಿಟ್ಟು ಅವ್ರಿಗೊಂಥರ ಆಶ್ಚರ್ಯ.
ಆಶ್ಚರ್ಯ ಆಗುತ್ತೆ. ಹಾಂ
ನಿಂತ್ಕೊಂಡು ಈ ಹುಡುಗಿಗೆ ಏನೋ ತೊಂದರೆ ಐತಲ್ಲಪ್ಪ ಅಂತ. ಇಲ್ಲ ಅಲ್ಲ, ಆ ಥರ ಎಲ್ಲ ಏನಿಲ್ಲ.
ಹ್ಞೂ
ಆಮೇಲೆ ಆ ಹುಡುಗಿ ಬಂದಮೇಲೆ ಆ ಹುಡುಗಿನೇ ಹೇಳ್ತಾಳೆ, ಆ ಹುಡುಗಿ ಕೆಟ್ಟ ಕೆಟ್ಟದಾಗ ಯಾರಿಗೋ ಮೆಸೇಜ್ ಎಲ್ಲ ಮಾಡೋದು ಫೋನಲ್ಲಿ, ಬೇರೆ ಹುಡುಗರಿಗೆಲ್ಲ ಇದು ಮಾಡೋದೆಲ್ಲ ಮಾಡೋದು.
ಹ್ಞೂ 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 ಹ್ಞೂ
ಆದರೆ ಈ ಹುಡುಗಿ ಒಳಗಡೆ ಇರೋ ಹುಡುಗಿ ಆ ಥರ ಮಾಡ್ತಾಯಿದ್ದದು ಆತ್ಮ.
ಆತ್ಮ. ಹ್ಞೂ
ಆಮೇಲೆ ಎತ್ಕೊಂಡು ಒಂದು ಟೈಮ್ ಆಫೀಸ್ ಹತ್ರ ಬನ್ನಿರಿ ನೋಡೋಣ ಅಂದೆ.
ಹ್ಞೂ
ಬಂದಾದ ತಕ್ಷಣ ಹುಡುಗಿಗೆಲ್ಲ ನೋಡಿ ಎಲ್ಲ ಮಾತಾಡ್ತಾ ಇದ್ರೆ ಅವರೇ ಆಶ್ಚರ್ಯ ಪಡ್ತಾಯಿದ್ರಿ, ಯಾರು ಇದೇನು ಈ ಥರ ಆಗ್ತೈತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಅದಾಗಿದ ತಕ್ಷಣ ಹುಡುಗಿನ ಅವ್ರ ಅಪ್ಪ ಎಲ್ಲ ಎತ್ಕೊಂಡು ಏನೋ ನೋಡಿ ಸಮಯ, ನಮ್ಗೆ ಇದ್ರ ಬಗ್ಗೆ ಎಲ್ಲ ಇದಿಲ್ಲ, ನಮಗೆ ದೇವರು ಅದೆಲ್ಲ ಇದೆಲ್ಲ ಏನಿಲ್ಲ, ಇದೇನಿದ್ರು ನೋಡಿ ನಮಗೆ ಕ್ಲಿಯರ್ ಮಾಡಿಕೊಟ್ರಿ, ನಾವೆಲ್ಲೂ ಏನು ಇದು ಮಾಡೋಕ್ಕಾಗಲ್ಲ, ನಮಗೆ ಇದ್ರ ಬಗ್ಗೆ ಎಲ್ಲ ಇದೇ ಇಲ್ಲ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಒಂದು 2-3 ಟೈಮ್ ಎಲ್ಲ ಕರೆಸಿ ಎಲ್ಲ ಇದು ಮಾಡಿಕೊಟ್ಟಿದ್ದೆ. ಆಮೇಲೆ ಅವ್ರ ಅಪ್ಪನೂ ಅಷ್ಟೇ ಅವ್ರ ಅಮ್ಮನೂ ಅಷ್ಟೇ ತುಂಬ ಸೋಷಿಯಲ್ ಸರ್ವೀಸು ಅದು ಇದು ಕೆಲಸ ಮಾಡೋದು, ಅವರು ಪಬ್ಲಿಕಲ್ಲಿ ಏನೋ ಇದರಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಏನಕ್ಕೂ ಇದಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅದಕ್ಕೆ ಅವ್ರ ನಂಬರ್ ನಾನು ಅದಕ್ಕೆ ಅವಾಗಿಂದ ಯೋಚನೆ ಮಾಡ್ತಾಯಿದ್ದೀನಿ, ಏನಾನ ಫೋನ್ ಮಾಡೋಣ ಅಂತ. ಅವ್ರೇನಕ್ಕೂ ಸ್ಪಂದಿಸ್ತಾ ಇಲ್ಲ.
ಓಕೆ ಹಾಂ.
ಈ ಥರ ಒಂದೊಂದು ಘಟನೆಗಳು ರೋಡಲ್ಲಿ ಹೋಗ್ತಾ ಹೋಗ್ತಾನೆ ಕೆಲವು ಆಗ್ಬಿಡ್ತೈತೆ.
ಸೊ ಅಂದರೆ ಅಲ್ಲಿ ಸ್ಪಾಟಲ್ಲಿ ನಿಮಗೆ ನೀವೊಂದು ಈ ಥರ ವ್ಯಕ್ತಿ ಅಂತ ಗೊತ್ತಿಲ್ಲ, ಆದರೂ
ಸಡನ್ನಾಗಿ ಅವರು ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ರೆ ನಾವು ಹೋಟ್ಲಿಗೆ ಊಟಕ್ಕೆ ಹೋಗಿರೋದು.
ಆತ್ಮಗಳಿಗೆ ಯಾರಿಗಾನ ಮೈ ಮೇಲೆ ಆತ್ಮಗಳಿದ್ದವ್ರಿಗೆ ಆತ್ಮಕ್ಕೆ ಗೊತ್ತಾಗುತ್ತೆ,
ಗೊತ್ತಾಗುತ್ತೆ ಈ ಥರ ಇವ್ರು ಯಾರೋ ಇದ್ದಾರೆ ಅನ್ನೋದು ಒಂದು ಇದು ಗೊತ್ತಾಗ್ಬಿಡ್ತೈತೆ ಅವಾಗ.
ಅವು ಬಂದು ಇಲ್ಲಿ ಶರಣಾಗ್ತವೆ.
ಹಾಂ
ಆಮೇಲೆ ಕೆಲವೊಂದು ಪೂಜೆಗಳನ್ನ ರೆಗ್ಯುಲರಾಗಿ ನೀವು ಯಾವ್ದಾನ ಈ ಥರ ಆತ್ಮ ಇದ್ದಾಗ ಸ್ಪಾಟಲ್ಲಿ ತೆಗೀತೀರ ಕೆಲವು ಸರಿ, ಇನ್ನೊಂದು ಸ್ವಲ್ಪ ಕೆಲವೊಂದು ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಇದ್ದಾಗ ಒಂದು ಕಡೆ ಎಲ್ಲೋ ನಿರ್ಜನ ಜಾಗಗಳಲ್ಲೋ ಇಲ್ಲ ಅಮಾವಾಸ್ಯೆಗಳಲ್ಲೋ ಇಂಥ ಕಡೆ ಯಾವುದಾದ್ರೂ ಇಲ್ಲ ಸಂಜೆ ಈವ್ನಿಂಗ್ ಕತ್ಲಲ್ಲೋ ಒಂದು ಪೂಜೆಗಳು ಮಾಡಿ ರಿಮೂವ್ ಮಾಡೋ ಥರದ್ದು ವ್ಯವಸ್ಥೆಗಳು ನೀವು ಮಾಡ್ತೀರಾ?
ಆ ಥರ ಎಲ್ಲ ಏನಿಲ್ಲ, ಸ್ಪಾಟಲ್ಲೇ ಏನಿದ್ರು ಅಲ್ಲೇ ಆಫೀಸಲ್ಲೇ ಕ್ಲಿಯರ್ ಮಾಡ್ತೀನಿ ನಾನು, ಏನೂ ಬೇಕಾಗಿಲ್ಲ.
ಆಚೆ ಈ ಥರದ ಪೂಜೆ ಏನು ಬೇಕಾಗಿಲ್ಲ.
ಯಾರಿಗಾನ ನೀವು ಅಕಸ್ಮಾತ್ ತುಂಬ ಅವ್ರಿಗೆ ಯಾರನ್ನ ತುಂಬ ಸೀರಿಯಸ್ ಆಗಿದ್ದರೆ ಕಪ್ಪು ಕೋಳಿಯಲ್ಲಿ ನೀರು ಹರಿಯೋ ಜಾಗದಲ್ಲಿ ಕಟ್ಟೆ ಹೊಡಿತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀರು ಹರ್ಕೊಂಡು ಹೋಗ್ತಾ ಇರ್ತೈತಲ್ಲ, ಆ ಜಾಗದಲ್ಲಿ ಕಪ್ಪು ಕೋಳಿಯಲ್ಲಿ ತೆಗೆದು ಆ ಕೋಳಿ ಅಲ್ಲೇ ಕಟ್ಬಿಟ್ಟು ನೀರಲ್ಲೇ ಬಿಸಾಕ್ಬಿಡ್ತೀರಿ.
ಹಾಂ ಹಾಂ ಓಕೆ.
ಅವ್ರಿಗೆ ಅಲ್ಲಿ ಏನೇನು ಪೂಜೆ ಮಾಡಿಬಿಟ್ಟು ಅವ್ರಿಗೆ ಯಾವ ಥರ ಏನು ಇದು ಮಾಡಬೇಕು, ಅವ್ರ ಮೈಯಲ್ಲಿರೋದನ್ನು ಅವ್ರಿಗೊಂದು ಪ್ರಾಣ ಹೋಗೋ ಥರ ಇದ್ದು ತುಂಬ ಕಟಿಕಲಿದ್ದರೆ ಮಾತ್ರ ಅದು ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಓಕೆ.
ಇಲ್ಲಾಂದರೆ ಅದಕ್ಕೆ ಮಾಡೋಕ್ಕಲ್ಲ. ನಾನು ನಾರ್ಮಲಾಗಿ ಏನು ಕಟ್ಟೊಡಿಬೇಕು ಆ ಥರ ಕಟ್ಟೊಡಿತೀನಿ.
ಹ್ಞೂ ಹ್ಞೂ
ಇದರಲ್ಲೇ ಹೊಡೆದ ತಕ್ಷಣ ಇಲ್ಲೇ ರಿಸಲ್ಟ್ ಕೊಟ್ಬಿಡ್ತಾರೆ.
ಸೊ ಇಲ್ಲೇ ಆಫೀಸಲ್ಲೇ ಸಾಕು.
ಆಫೀಸಲ್ಲೇ ಮಾಡಿಬಿಡ್ತೀನಿ,
ಸೊ ಸ್ಪಾಟಲ್ಲಿ ಏನಾಗುತ್ತೋ ಸ್ಪಾಟಲ್ಲಿ ರಿಮೂವ್ ಆಗುತ್ತೆ.
ಸ್ಪಾಟಲ್ಲೇ ಅಲ್ಲೇ ಇದು ಮಾಡ್ಕೊಡ್ತೀನಿ.
ಸೊ ಒಂದ್ಸರಿ ರಿಮೂವ್ ಆದಮೇಲೆ ನೆಕ್ಸ್ಟ್ ಅವ್ರಿಗೆ ಏನು ಸೇಫ್ಟಿ ಏನು ಕೊಡ್ತೀರಾ? ಏನಾದರೂ ಮತ್ತು ವಾಪಸ್ಸು
ಅದು ಅವರೇ ಬಂಧನ ಆಗ್ತಾರೆ, ಅವರೇ ದೇವ್ರ ಬಂಧನ ಆಗ್ತಾರೆ. ಒಂದು ತಾಯ್ತ ಗೀತ ರೆಡಿ ಮಾಡ್ಕೊಡ್ತೀನಿ, ತಾಯ್ತ ರೆಡಿ ಮಾಡ್ಕೊಡ್ತೀನಿ.
ಮಾಡಿಕೊಡ್ತೀರಾ? ಮತ್ತು ರಿಟರ್ನ್ ಅವ್ರಿಗೆ ವಾಪಸ್ಸು ಆ ಆತ್ಮ ಸಮಸ್ಯೆಗಳು ಇವ್ರ ದೇಹಕ್ಕೆ ಬರಲ್ಲ.
ಯಾವುದು ಬರಲ್ಲ ಹತ್ರ, ಯಾವುದು ತಿರ್ಗಾ ಅವ್ರ ಹತ್ರನೇ ಬರಲ್ಲ.
ಹ್ಞೂ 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 ಸೊ ಅವರು ಕೆಲವೊಂದು ಸರಿ ಇವಾಗ ಒಂದೊಂದು ಜಾಗಗಳಿಗೆ ಹೋಗ್ಬಾರ್ದು, ಇಂಥ ಕಡೆ ಹೋಗಂಗಿಲ್ಲ, ಇಂಥ
ಅದೇ ಏನೋ ಸಾವು ಹತ್ರನೋ ಅಕಸ್ಮಾತ್ ಹೋದರೆ ಅವ್ರಿಗೆ ಆ ದಾರ ಇಕ್ಕಿರ್ತಿರಲ್ಲ, ಆ ಫುಲ್ ಆ ದಾರನೆಲ್ಲ ಒಂಥರ ನವೆ ನವೆ ಆಗ್ತಾ ಇರ್ತೈತೆ ಸುತ್ತು.
ಹಾಂ ಹಾಂ ಹಾಂ
ಅವ್ರಿಗೇನೋ ಎಫೆಕ್ಟ್ ಏನೋ ಆಗೋ ಥರ ಇದ್ದರೆ ಆವಾಗ ಒಂದು ಅರ್ಶಿನ ನೀರಾಗಲಿ, ಒಂದು ಹಾಲನ್ನಾಗಲಿ, ಇಲ್ಲ ಹಸು ಗಂಜಲನಾಗಲಿ ತೊಳ್ಕೊಂಡು ಬೇಕಾದ್ರೆ ಹಾಕೊಬೋದು ಅವರು.
ಹ್ಞೂ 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 ಆ ಜಾಗಕ್ಕೆ ಹೋಗಿ ಬಂದ ಮೇಲೆ.
ಹಾಂ, ಅದನ್ನು ಅದು ಇದು ಮಾಡ್ಕೊಂಡು ಅದಕ್ಕೆ ಪವರ್ ಏನಿರ್ತೈತೆ ಅದು ಪವರ್ ಇಕ್ಕಿರ್ತೈತೆ ಅವಾಗ.
ಹ್ಞೂ ಹ್ಞೂ ಸೊ ಅಂಥ ಕಡೆ ಎಲ್ಲೂ ಹೋಗ್ದಿರ ನಾರ್ಮಲ್ ಮನೆಗಿದ್ರೆ ಇವ್ರಿಗೆ ಲೈಫ್ ಟೈಮ್ ಅದು ಸೊ ಏನು ತೊಂದರೆ ಇಲ್ದಿರ ಇರುತ್ತೆ.
ಹಾಂ, ಚೆನ್ನಾಗಿರ್ತೈತೆ, ಏನು ತೊಂದರೆ ಇಲ್ಲ. ಇಲ್ಲಾಂದರೆ ಆ ಥರ ಏನೋ ಅವ್ರು ಅಲ್ಲಿ ಇಲ್ಲಿ ಜಾಸ್ತಿ ಹೋಗೋಂಗಿದ್ರೆ ಸ್ಲಿಪ್ಪರ್ ಹೊಲಿಯೋರ ಹತ್ರ ಕೊಟ್ಟರೆ ಚರ್ಮದಲ್ಲಿ ಹೊಲ್ಕೊ ಅಂತ ಹೇಳ್ತೀನಿ ಅವ್ರಿಗೆ.
ಏನು ತಾಯ್ತನ ಚರ್ಮದಲ್ಲಿ ಅಂದರೆ ಸ್ಲಿಪ್ಪರ್ಗೆ.
ತಾಯ್ತನ ಚರ್ಮದಲ್ಲಿ ಸ್ಲಿಪ್ಪರ್, ಇದು ಸ್ಲಿಪ್ಪರ್ ಹೊಲಿತಾ ಇರ್ತಾರಲ್ಲ ಅವ್ರ ಹತ್ರ ಅದ್ರಲ್ಲಿ ಒಳಗಡೆ ಹಾಕಿ ಪ್ಯಾಕ್ ಮಾಡಿಬಿಟ್ರೆ ಅವ್ರು ಎಲ್ಲೇ ಹೋದರೂ ಆ ತಾಯ್ತಾಗ ಏನೂ ಪವರ್ ಹೋಗಲ್ಲ.
ಹಾಂ ಹಾಂ ಸೊ ಅವಾಗೇನಾಗುತ್ತೆ, ಎಂಥ ಜಾಗ ಬೇಕೋ ಹೋಗಿ ಬರ್ಬೋದು.
ಎಲ್ಲಿ ಬೇಕಾದ್ರೂ ಹೋಗಲಿ, ಸಾವತ್ರ ಹೋಗಲಿ, ಬೇರೆ ಇನ್ನೊಂದೇ ಹೆಣ್ಮಕ್ಳು ಯಾರೋ ಅಕಸ್ಮಾತ್ ಡೇಟ್ ಆಗಿರೋದಾಗಲಿ, ವಯಸ್ಸದು ಮಕ್ಕಳಿದ್ರೆ ಬೇಗ ಅದು ಎಫೆಕ್ಟ್ ಆಗ್ಬಿಡ್ತೈತೆ.
ಸೊ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ಲೇ ಹೋಗಲಿ ಅವಾಗ ಅದಕ್ಕೇನು ತೊಂದರೆ ಆಗಲ್ಲ. ಈ ಸ್ಲಿಪ್ಪರ್ ಅವ್ರ ಹತ್ರ ಕೊಟ್ಟರೆ ಅದರಲ್ಲೂ ಚರ್ಮಗಳು ಬೇರೆ ಬೇರೆ ಇರ್ತೈತೆ, ಅದು ನೋಡಿಕೊಂಡು ಹಾಕ್ಸ್ಕೊಬೇಕು ಅವರು.
ಹ್ಞೂ ಹ್ಞೂ ಹಾಂ ಸೊ ಹಾಂ ಎಮ್ಮೆ ಚರ್ಮಗಳು ಇರ್ತವೆ.
ಮೇಕೆ ಚರ್ಮ ಇರ್ತೈತೆ, ಬೇರೆ ಇನ್ನೊಂದು ಬೇರೆ ಬೇರೆ ಇರ್ತವೆ. ಹಾಂ, ಎಮ್ಮೆ ಚರ್ಮ, ಎಮ್ಮೆ ಚರ್ಮದಲ್ಲೇ ಅದನ್ನು ಮೇಕೆ ಕುರಿದಾದರೆ ಯಾವುದನ್ನು ಹಾಕ್ಸ್ಕೊಬೋದು.
ಹ್ಞೂ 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 ಹ್ಞೂ
ಅವ್ರು ಕೇಳಿದರೆ ಅವರೇ ಬ್ಯಾಕ್ ಟೈಪ್ ಹೊಲ್ಬಿಟ್ಟು ಅವ್ರು ಅದರಲ್ಲಿ ಹಾಕ್ಕೊಂಡು ಸೇಫ್ಟಿಯಾಗಿ ಒಂದು ಅರ್ಶಿನ ಕುಂಕುಮ ಸ್ವಲ್ಪ ಏನಾರು ಹಾಕ್ಬಿಟ್ಟು ಒಳಗಡೆ ಕ್ಲೀನಾಗಿ ಅವರು ಬ್ಯಾಕ್ ಟೈಪ್ ಹೊಲ್ಕೊಡ್ತಾರೆ.
ಹಾಂ ಹ್ಞೂ
ನಾವು ಕತ್ತಿಗನ್ನ ಹಾಕೊಬೋದು, ಇಲ್ಲ ಸೊಂಟಗನ್ನ ಹಾಕೊಬೋದು.
ಹ್ಞೂ ಹಾಂ, ಅಂದರೆ ಚರ್ಮದ್ದು ಅದ್ರ ಮೇಲೆ ಒಂದು ಪದರಿಕೆ ಇರಬೇಕು, ಆವಾಗ ನೆಗೆಟಿವ್ಗಳು ಅದನ್ನು ಮುಟ್ಟೋದಿಲ್ಲ.
ಹೌದು, ಯಾವುದು ಸೇರಲ್ಲ,
ಅದನ್ನು ಬೇಕಾದ್ರೆ ನೀವು ತಾಯ್ತ ಥರನೇ ಹಾಕ್ಕೋಬೋದು.
ಹಾಕೊಂಬೋದು. ಅವ್ರು ತಾಯ್ತ ಥರನೇ ಅದು ಕ್ಲೀನಾಗಿ ಹೊಲ್ಕೊಡ್ತಾರೆ.
ಓಕೆ.
ತಾಯ್ತ ಯಾವ ಥರ ಇರ್ತೈತೋ ಬ್ಯಾಕ್ ಟೈಪ್ ಹೊಲ್ಕೊಡ್ತಾರೆ ಅದು.
ಹಾಂ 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 ಓಕೆ, ಅದನ್ನು ಬೇಕಾದ್ರೆ ಇಲ್ಲ ಸೊಂಟಕ್ಕನ ಹಾಕ್ಕೋಬೋದು, ಕೈಗನ ಹಾಕ್ಕೋಬೋದು, ಕತ್ತುಕನ ಹಾಕ್ಕೋಬೋದು, ಇಲ್ಲ ಸ್ಲಿಪ್ಪರಲ್ಲಿ ನೀವು ಹೇಳ್ದಂಗೆ.
ಹಾಂ, ಹಾಕೋಬೋದು. ಅವಾಗ ಯಾವುದು ಏನೂ ಆಗಲ್ಲ. ಹಾಂ, ಇದು ಪರ್ಮನೆಂಟು ಸೊಲ್ಯೂಷನ್.
ಸೊ ಈಸಿ ಮೆಥಡ್, ಎಲ್ಲೋ ಒಂದು ನಮ್ಮ ದೇಹದಲ್ಲಿ ಇರಬೇಕದು.
ಇದು ಎಲ್ಲ ಒಂದು ಜಾಗದಲ್ಲಿ ಇರಬೇಕು, ಬರಲ್ಲ.
ಸೊ ಆವಾಗ ಯಾವ ನೆಗೆಟಿವ್ಗಳು ಮುಟ್ಟಲ್ಲ. ಸೊ ಇದು ಸೇಫ್ಟಿ, ತುಂಬ ಒಳ್ಳೆಯ ವಿಚಾರ.
ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಇದು nagaraj ಅವರು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅವರು ಕೆಲವೊಂದಷ್ಟು ವಿಧಾನಗಳಿರ್ದಾವೆ, ಅವ್ರ ಹತ್ರನೇ ಬೇರೆ ಬೇರೆ ವಿಧಾನಗಳಲ್ಲಿ ಅವ್ರು ಕ್ಲಿಯರ್ ಮಾಡಿಕೊಡ್ತಾವ್ರೆ. ಯಾಕಂದರೆ ಅವರಲ್ಲಿರೋ ಶಕ್ತಿಗಳು ಆ ಥರದ್ದೊಂದು ಕೆಲಸ ಮಾಡ್ತಾ ಇರೋದು. ಇವ್ರು ಎಲ್ಲಾದರೂ ಹೊರಗಡೆ ಹೋದಾಗಲೂ ಯಾವುದಾದ್ರೂ ಒಂದು ನೆಗೆಟಿವ್ ಯಾರಾದರೂ ವ್ಯಕ್ತಿಗಳ ಮೇಲೆ ಇದ್ದಾಗ ಇವರಲ್ಲಿ ಸ್ಪಾಟಲ್ಲಿ ತಂದಾಗ ಆಟೋಮೆಟಿಕ್ ಅವರು ಇವ್ರ ಹತ್ರ ಬಂದು ಒಂದು ರೀತಿ ಶರಣಾಗೋ ರೀತಿಯಲ್ಲಿ ಒಂದಷ್ಟು ಘಟನೆಗಳಾಗಿದೆ. ಆ ಘಟನೆಗಳಲ್ಲಿ ಒಂದು ಘಟನೆ ನಿಮಗೆ ತಿಳಿಸಿದ್ದಾರೆ, ಈ ಥರದ ಕೇಸುಗಳು ಹಿಂಗೆ ಹಿಂಗೆಲ್ಲ ಬರ್ತಾ ಇರ್ತಾವೆ ನಮ್ಮ ಹತ್ರ ಅಂತ. ಸೊ ಆ ವಿಚಾರಗಳು ನಿಮಗೆ ಓಪನ್ ಆಗಿ ತಿಳಿಸಿದ್ದೀವಿ. ಯಾರಿಗಾದರೂ ಆತ್ಮದ ಸಮಸ್ಯೆ ಇದ್ದರೆ, ಆತ್ಮದ್ದು ತೊಂದರೆಗಳಿದ್ದರೆ ಅಂಥವು nagaraj ಅವರು ಕ್ಲಿಯರ್ ಮಾಡಿಕೊಡ್ತಾರೆ. ಸೊ ಅವಶ್ಯಕತೆ ಇದ್ದವರು ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.